ಜೈ ಭೋಲೆನಾಥ. ಬಾನು ಹೊಲಕ್ಕ ಬನಿಗಿಡದ ಬುಡಕ್ಕ ಢಿಚ್ಚ ಕಡಿ ಚಾಕ ಢಿಚ್ಚ ಕಡಿ ಚಾಕ.
ಬರೋದಿಲ್ಲ ಹಲ್ಲಕ್ಕ ಡಿಚ್ಚಕ ಡಿಚಾಕ ಡಿಚ್ಚಕ ಡಿಚಾಕ.
ಯಾವ ಸ್ವಲ್ಪ ಕೇಳೋದು ಭವಿಷ್ಯ.
ದೇವದಿಂಗಡನಾಥ, ಜಗತ್ತೋದ್ಧಾರಕ ನೀನು, ನಿನ್ನ ಸೇವಕ ನಾನು. ನನಗ್ಯಾಕ ಗುಂಗಾಡು ಕಾಡ್ದಂಗೆ ಇವ್ಯಾಕ ಒಂದು ಗುಯ್ ಅಂತ ಕಾಡಕತ್ತಿಪ್ಪ? ಏನು ಬೇಕು, ಏನು ಬೇಕು ನಿನಗ? ಯಪ್ಪ, ಏನಂದಿ? ನೀ ಮಾಡೋ ಉದ್ಯೋಗ ನಾನು ಮಾಡ್ಬೇಕಾ? ಹಿಂಬುರುಕಿ ಹೋಗಿ ಮುಂಬುರುಕಿ ಬಂದು ಪಿಂಡ್ರಿ ಮಕ್ಕಳ ಭವಿಷ್ಯ ನಾ ಹೇಳ್ಬೇಕಾ ತಂದೆ?
ಆ ನೋಡ್ ನೋಡ್ ತಂಗಿ, ಬಯ್ಯ ದೇವ್ರು ಬಂದು ಏನ್ ಹೇಳ್ಯಾರ ಅವ್ರಿಗೆ ಗೊತ್ತಾತಿಲ್ಲ.
ಏನ್ ಬಿಡ್ರಿ ಮಕ್ಕಳು?
ನೀ ಹಿಂಬುರ್ಕಿ ಹೋಗ, ಮೊದಲು ಯಾರು ಬರ್ತಾರ ಅವ್ರನ್ನ ಉದ್ಧಾರ ಮಾಡ್ತಾರ.
ಹಾ, ಬಿಡ್ರಿ ಮಕ್ಕಳು ಅಂದವ.
ಓ, ನಾವು ಬಂದು ಮೊದಲು ನಮ್ದು ಉದ್ಧಾರಕ್ಕೆ ಬಂದಾರ. ಹೌದು ಗುರುವೇ, ಹೌದು.
ಯಾರಲ್ಲಿ ಬಾ ಎಂಬ ಅಕ್ಷರದಿಂದ ಪ್ರಾರಂಭವಾಗುವ ಪಾಪಾತ್ಮನು.
ಯಪ್ಪ ನೋಡ, ನಿಮ್ಮ ಅಪ್ಪನ ಮೊದಲನೇ ಹೆಸರಪ್ಪ ಅನ್ನೋದು ಅವ್ರಿಗೆ ಹೆಂಗ್ ಗೊತ್ತಾ?
ಬಾಳ ಮಾಡಿ ನಿಂದ ಆಧಾರ್ ಕಾರ್ಡ್ ಸಿಕ್ಕಿರ್ಬೇಕು ಅವ್ರು.
ಎಲ್ಲ ನಿಮ್ಮವ್ರು ನಿಮ್ದು ರೇಷನ್ ಕಾರ್ಡ್ ಸಿಕ್ಕೈತಿ, ಹದಿನೈದು ಕೆಜಿ ಅಕ್ಕಿ ತಗೊಂಬಂದು ಹೊರಗೆ ಎಗ್ ರೈಸ್ ಅಂಗಡಿ ಇಟ್ಟಿನಿ, ಹದಿನೈದು ರೂಪಾಯಿ ಕೊಟ್ಟು ತಿಂದು ಬರ್ರಿ. ಹೆಂಗ್ ಬೇಕಾದ ಮಾತಾಡ್ತೀರಿ? ತಿಂಗಳ ಮಾತಾಡ ಸೊಟ್ಟ ಬಿಟ್ಟೆ ನಿಮ್ಮವ್ರ.
ಇಲ್ರಿ
ಜೈ ಭೋಲೆನಾಥ. ಬಾನು ಹೊಲಕ್ಕ ಬನ್ನಿಗಿಡದ ಬುಡಕ್ಕ ಢಿಚ್ಚ ಕಡಿ ಚಾಕ ಢಿಚ್ಚ ಕಡಿ ಚಾಕ.
ಬರೋದಿಲ್ಲ ಹಲ್ಲಕ್ಕ ಡಿಚ್ಚಕ ಡಿಚಾಕ ಡಿಚ್ಚಕ ಡಿಚಾಕ.
ಅವ್ನವ್ನು ಹೇಳಕ್ಕಿಗೆ ನಂದು ನನಗ ರಿವರ್ಸ್ ಮಾಡ್ತಾಳಕಿ.
ಹೌದಾ?
ಸುಡ್ತೇನೆ ಆಕಿನ.
ಯಪ್ಪ, ನಿನ್ನ ಎರಡು ಕಣ್ಣ ಕಾಣುವಲ್ಲ, ಇನ್ನು ಮೂರನೇ ಕಣ್ಣ ಏನ್ ತೋರ್ಸವ?
ನಾವು ಸುಮ್ಮನಿರ್ತಾವ.
ಅವು ಮೂರನೇ ಕಣ್ಣು ಕಾಣಬಾರ್ದಂತ ಮ್ಯಾಕ್ ಸುತ್ತೀನಿ ಇದನ್ನ.
ನೋಡ ಹೇಳಿಯಪ್ಪ, ನಮ್ಮ ಭವಿಷ್ಯ ಹೇಳಿ ನನ್ನ ಮಗಳದಟ್ಟ ಹೇಳಿ.
ಹೇಳ್ತೀನಿ, ಹೇಳಕ ಬಂದೀನಿ, ಆಕಿದ ಹೇಳಕ ಬಂದೀನಿ.
ಹ್ಞೂ ಹೌದು.
ನಾ ಭವಿಷ್ಯ ಹೇಳ್ತೀನಿ, ಆದ್ರೆ ನಿನ್ನ ಮಗಳ ಕಣ್ಣು ಮುಚ್ಚಿ ಕೈ ಮುಗಿದು ಸುಮ್ಮನೆ ಸೈಲೆಂಟ್ ಬಂದು ನಿಲ್ಬೇಕಂತ ಹೇಳು.
ಎಲ್ಲಿ ಮುಂದೆ?
ಹೌದು, ಒಟ್ಟ
ಆ ಬಾಯ್
ಯಾಕ
ಮಾತಾಡ್ಬಾರ್ದು.
ಮಾತಾಡ್ಬೇಡ.
ಯಾಕೆ ನಿಂದಿರ್ಬೇಕಂತ?
ಉದ್ಧಾರದ ಗೆರೆ ಹುಡುಕ್ಯಾಡಕ
ಅಕಸ್ಮಾತ್ ಅದು ಸಿಗಲಿಲ್ಲ ಅಂದ್ರೆ?
ಕೈಯಾಡ್ಸಿ ಹುಡುಕ್ಯಾಡಿ ತೆಗಿತೀನಿ ಅದನ್ನ.
ಅದು ಎತ್ತ ನಿಂದಿರ್ಲಿಲ್ಲಪ್ಪ.
ಬಾಡ್ದು ಬಾಡ್ದು ಎಬ್ಬಿಸ್ತೀನಿ ನಿಮ್ಮ ಅವ್ರ.
ಅವ್ರೆಲ್ಲ
ನಾನು ನನ್ನ ಬಗ್ಗೆ ಮಾತಾಡ್ತೀಯ, ನಿಮ್ಮ ಅವ್ನು ಸುಡುತ್ತೇನೆ ನಿನ್ನ. ಬಾ ನಮ್ಮ ಹೊಲಕ್ಕ ಬನ್ನಿಗಿಡದ ಬುಡಕ್ಕ ಢಿಚ್ಚ ಕಟಿ ಚಾಕ ಢಿಚ್ಚ ಕಟಿ ಚಾಕ.
ಬರೋದಿಲ್ಲ ಹಲ್ಲಕ್ಕ ಡಿಚ್ಚಕ ಡಿಚಾಕ ಡಿಚ್ಚಕ ಡಿಚಾಕ. ಎಲ್ಲಾರ ಮುಂದೆ ನಿಂದ್ರು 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 ಅನ್ಕೋತ.
ನಿನ್ನವ್ರ ಎಲ್ಲರೂ ನೋಡ್ತಾರ.
ಯಪ್ಪ, ಉದ್ದಾರದ ಗಿರಿ ನಿಂದ್ರ ಹುಡುಕ್ತೀರೇನ್ರಿ?
ಹ್ಮ್, ಹೌದು,
ಕಣ್ಣು ಮುಚ್ಕೊಂಡು ನಿಂದಿರ್ಬೇಕನ್ರಿ? ಹಾ, ಕಣ್ಣು ಮುಚ್ಕೊಂಡು ನಿಂತಾಗ ಏನ್ ಆಗಂಗಿಲ್ಲನ್ರಿ?
ಏನೇನೋ ಆಕೇತಿ, ಆದ್ರೂ ಸುಮ್ಮಿರ್ಬೇಕು.
ಆ
ಹಾ, ಏನೋ ಬಂದ್ ಮುಟ್ಟದಂಗ ಆಕೇತಿ, ಏನೋ ಬಂದ್ ತಟ್ಟದಂಗ ಆಕೇತಿ.
ಹಾ,
ಅವಾಗ ನಾಕೋಜಿ ಮುಜೆ ಶರಮ್ ಆತಿ ನವಾಜಿ ನವ ಏನ್ ಅನ್ನಂಗಿಲ್ಲ, ಸುಮ್ಮ ಇರ್ಬೇಕು ನೀ.
ಅಂದ್ರೆ ಕಣ್ಣು ಮುಚ್ಕೊಂಡು ನಿಂತಾಗ ಏನಾರ ಬಂದು ಮುಟ್ತೈತೇನ್ರಿಪ್ಪ?
ಏನ್ ಯಾಕೆ ಬಂದ್ ಮುಟ್ಟುತ್ತ? ಸಾಕ್ಷಾತ್ ತಿಂಗಳ ನಾತನ ಬಂದ್ ಮುಟ್ತಾನ.
ನಿನ್ನ ಟೈಮ್ ಚಲೋ ಐತಿ.
ಓಹೋ, ಹಿಂಗ.
ಇವತ್ತು ದೇವ್ರು ಬಂದು ಏನೇನೋ ಮಾಡ್ತಾನೆ, ಮಾಡಿಸ್ಕೋಬಾ ಸುಮ್ಮನೆ.
ಏ ಫೋನ್ ಏನಾರ ಮಾಡ್ತಾರ ಮಾಡಿಸುವ ಅಂತಲ್ಲೋ.
ನಿಮ್ಮ ನಿನ್ನಂತರ ಇರ್ಬೇಕು, ನಿಮ್ಮಂತರ ಇದ್ದಾಗ ನಮ್ಮಂತರ ಉದ್ಧಾರ ಆಗುತ್ತೆ. ತಿಳಿಸಿ ಹೇಳಕ್ಕೆ ಸುಡ್ತೀನಿ ಅಕ್ಕಿನ ಅಕ್ಕಿನ.
ಇವ ಸ್ವಾಮಿ ಇವ ಸ್ವಲ್ಪ ಚಂದಾಗಿ ಅವನ ಆಕಾರ ನೋಡು.
ಏನ್ ಮಾಡಿ ಏನಾಗೈತಿ?
ಯಾವ್ಯಾಕೆ ಹೋಗೋದು ಹಾಕಿದ್ದು ನೈಟ್ ಪ್ಯಾಂಟ್ ಸಿಗಿಸ್ಕೊಂಡು ಬಂದಿಲ್ಲ ಇವ.
ಇವನು ಅವಾಗ ಕಾವಿ ಕಲರ್ ಕಂಡಂಗೆ ಕಾಣ್ತಲ್ಲ ಇದು. ಅದಕ್ಕ ಚಸ್ ಓ ಪಿಜ್ಜಾ ಹೊಯ್ಕೊಂತ ಬಂದ.
ಬೂದ್ಯಾ ಉಳ್ಳಾಡಿದ ಬೆಕ್ಕಾಗ್ಯ ನೀವ. ಹೆಣ ತಿನ್ನೋ ಅಗೋರ ಆಗ್ಯಾನ ಏನು ಇವನ ಹತ್ರ ಹೋಗಿ ನಿಂದ್ರಲ್ಲ ಯಾರ?
ಯಪ್ಪ, ನಾ ಹೆಣ ತಿಂತೀನಿ, ಸುಡ್ತೀನಿ ಆಕಿನ.
ಏ ಬೇಕಾ ನೀ ಏನ್ ಭವಿಷ್ಯ ಹೇಳಿ ನನಗ?
ಮುಟ್ಟಬೇಡ ಮುಟ್ಟಬೇಡ, ಗಂಡು ಮಕ್ಕಳು ಮುಟ್ಟಿದ್ರೆ ಮುಳ್ಳು ಹಿಡಿತೈತೆ ಮೈ ನಮ್ದು.
ನಾ ಕೇಳಂಗಿಲ್ಲ ಭವಿಷ್ಯ ಅಲ್ಲ, ಭವಿಷ್ಯ ಹೇಳವ್ನಿ ನಡೆ.
ಬೇಡ ಬೇಡ ತಿಂಗಳ ಮಾತ, ನಿನಗೆ ಎದುರು ಮಾತಾಡಕ್ಕೆ ಭವಿಷ್ಯ ನನಗೂ ತಿಂಡಿ ಹೆಚ್ಚಾಗಿಲ್ಲ. ಜೈ ನಾವು ಅಂಟೆ. ಏ ಏ ಏ ಬಿಡಲೆ, ಏ ನಿಮ್ಮ ಮೌನ್ ಒಳಗೆ ಚಡ್ಡಿ ಹಾಕಿಲ್ಲ ಬಿಡಲೆ.
ಈಗಿನ ಸಾಧುಗಳು ಇವನು ಚಡ್ಡಿನೂ ಹಾಕಂಗಿಲ್ಲ ನೋಡ.
ನೋಡು ವಿಚಾರ ಮಾಡಿ ಇವ ಸಾಧು ಏನಿವ
ಈಗ ಬಂದಾಗ ಅಂದ್ರೆ ಕೇಳಿ ಹೋಗ್ಬಾರ್ವೆ
ಏನ್ ಗಂಟು ಬಿದ್ದೀಯೋ ನೀನು ಸರಿ.
ಅವ
ಥೋ, ಇದು ನಮ್ದು ಹೇಳಿ ಎತ್ತ ಹೋಗುತ್ತೆ ನೋಡಿದ್ದು.
ಅಪ್ಪ ಇತ್ತಿತ್ಲ ಎಲ್ಲಿ ಹೆಡಿ ಅವಸ್ಥೆ ಮಾರಾಯ.
ಕಿತ್ತೆ ಹೋಗೋದಿವ್ ನಾನು ಬೇಡ ಬೇಡ ಅಂತ.
ಅಷ್ಟು ಮಾಡ್ಬೇಕಪ್ಪ ಒಳ್ಳೆ.
ಬಾ ಬಾ, ಹೊಟ್ಟೆ ಎದ್ರ ಬಾರ್ದು. ಸುಮ್ ಹಿಂಗ್ ಕಣ್ಣು ಹೆಂಗ್ ನೋಡಕತ್ತಿ ನನ್ನ?
ಮತ್ತ
ಸಲ್ಮಾನ್ ಖಾನ್ ಕಣ್ಣು ಕಾಣತ್ತೀನಿ ಹೆಂಗ್ ನೋಡಿ.
ಬೂದ್ಯಾ ಉಳ್ಳಾಡಿದ ಬೆಕ್ಕ ಕಣ್ಣಂಗ ಕಾಣಕತ್ತಿ, ಏನ್ ಸಲ್ಮಾನ್ ಖಾನ್ ಕಣ್ಣಂಗ ಕಾಣ
ನಾ ಹೆಂಗ್ ಕಂಡು ತಾಜ್ ಮಹಲ್ ತಾಜ್ ಮಹಲ್ ಹಿಂಗ್ ಧೂಳು ಜಾಡಿಸಿದ್ವಿ ಅಂದ್ರೆ ಮತ್ತೆ ತಾಜ್ ಮಹಲ್ ನಾವು. ಕಣ್ಣು ಮಗ ಕಣ್ಣು ಮುಚ್ಚು, ನನ್ನಲ್ಲ ನಿನ್ನ ಕಣ್ಣು ಮುಚ್ಚು.
ನಿನ್ನ ಮುತ್ತು ನೀನು ಅವ್ನು ಏನು ಗಂಟು ಬಿದ್ದೆ?
ಮುಚ್ಕೊಂಡೆ.
ಮತ್ತ ಅವನು ಹದಿನಾರು ರೂಪಾಯಿ ಡಬ್ಬಿ ಅದು ಖಾಲಿ ಮಾಡಿ ಬಂದಿಲ್ಲ.
ನಾನು ಮುಚ್ಚು, ನಾನು ನಾನು ಮುಚ್ಚ
ಹ್ಞೂ, ದಿವಸ ಮೂವತ್ತೆರಡು ರೂಪಾಯಿ ನಾನು ಹೆಣಕ್ಕೆ ಹಚ್ಚಕತ್ತಾರ ಅವ್ರು.
ಅಳ್ತಾರೆ ಕೋಯಪ್ಪ, ನಾನು ಮುಚ್ಚೇನ್ರಿ
ಮತ್ತೆ ನೀವು ನೀ ಏನ್ ಇದನ್ನೆಲ್ಲ ನಡೆಯೋದು ಕಣ್ಣಾರ ನೋಡ್ತೀವಿ ಮುದುಕ?
ನೋಡ್ಬೇಕ.
ಸಡದ ಹೋಗಿ ಕಣ್ಣು ಹೋಗ ನೀನು.
ಹೌದನ್ರಿ?
ತಿಬ್ರು ತಿಬ್ರು ನೀನು ಕಣ್ಣು ಮುಚ್ಚು.
ಶಬಾಷ್ ಆತ್ ನಡಿ ಮುಚ್ಚು.
ಆ ಒಟ್ಟ ಎದರ್ಬಾರ್ದು ನೀನು.
ಹ್ಮ್ ಹಾ
ಏನಾರ ಬಂದು ಮುಟ್ ಮುಟ್ದಂಗ ಆತಂತಂದ್ರ ದೇವ್ರ ಮುಟ್ಟೇನಂತ ತಿಳ್ಕೊಬೇಕು ನೀ.
ಹಾ
ಯಾಕಂದ್ರ ಆ ದೇವ್ರು ಸಾಕ್ ಸಾಕ್ ಬಂದು ನಿನ್ನ ಹಣೆ ಬರ ಸರಿ ಇಲ್ಲ ಅಂದ್ರೆ ಬಂದು ಗುಡಿಸಿ ಗುಂಡಾಂತರ ಮಾಡಿ ಹೋಗಣ.
ಹೌದು ಹೌದು ಹೌದು.
ಆ ಮುಚ್ಚಿದ್ರೆ ಇಂಥ ಟೈಮಿನ ಸಂಬಂಧ ಎಷ್ಟು ದಿವಸದಿಂದ ಕಾಯಕತ್ತಿದ್ವಿ. ಮುಟ್ಲ್ಯಾ? ಆ ಮುಟ್ಲ್ಯಾ? ನನಕಿಂತ ನಿಮ್ದ ತಿಂಡಿ ಹೆಚ್ಚಾಗತ್ತ. ಮುಟ್ ಮುಟ್ಟ ಅಂತ ಬಿಟ್ಟ ನಿನ್ನ ಮಗನ. ಸರಸಕ್ಕೆ ಬಾರೇ ಸರಳ, ಸನಿಹಕ್ಕೆ ಬಾರೇ ಸರಳ, ನಿನ್ನ ಬ್ಯೂಟಿ ಅತಿ ವಿರಳ, ಆ ಕುಂಕುಮ ಬಿತ್ತು ಬಹಳ ಸರಳ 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 ಸರಳ.
ಏನಾತ್ರಿ?
ಆ ಮುಗೀತ್ ನೋಡಿ. ಇನ್ನು ಇನ್ನು ರೊಟ್ಟಿ ಸಹಿತ ಮುರಿಯಂಗಿಲ್ಲ ನೀ ಕೈಯಾಗಕ್ಕೆ.
ಏ ಏನಾತ?
ಏ ಅವ್ನು ಹಸಿ ಹಸಿ ಆಟಕತ್ತಿ.
ಅವ ಯಾಕೆ ತಿರ್ತಾನು?
ಮತ್ತ
ಆ ದೇವರು ಬಂದು ಹೆಚ್ಚಿಗೆ ಆಡಕತ್ತೇನೆ, ಹೆಚ್ಚಿಗೆ ಸುಮ್ಮನೆ ನಿನಗ ಚಲೋ ಆಕತಿ ಹೇಳು.
ಇದು ಒಂದು ಹಗಲು.
ಮಂದಿ ಎಲ್ಲಿ ಹಿಚಕ್ತಾರ?
ಸಾಕ್ಷಾತ್ ದಿಂಗಣನಾಥ ಇಂಥವ್ ಎದಕ್ ಮಾಡ್ತೀಪ್ಪ ಹವ್ಯಕನ?
ಹಾ ಮುಟ್ಟದ ಆತ ಮುಟ್ಟು.
ಏನಂದಿ ದಿಂಗಣನಾಥ? ಕೈಯಾಗ ಉತ್ತಾರದ ಗೆರೆ ಸಿಗವಲ್ದ, ಮತ್ತೆ ಎಲ್ಲಿ ಐತಿ? ಹಾ, ಅಲ್ಲಿ ಐತೆ.
ಹಾ
ಹ್ಮ್, ಹ್ಮ್, ಹ್ಮ್.
ಹಾ.
ಇದು ಏಳೇಳು ಜನುಮದಲು ಆಗಿಂದ ನಾನೇ ನಿನ್ನಡವು ಎಂತ ಜೋಡಿ.
ಯಪ್ಪ, ಗಲ್ಲ ಹಿಚಕ್ತಾರೋ?
ಏ ಎಲ್ಲ ಇವನವನ ಸುಮ್ಮನಿಂದ್ರು. ಅವ ಏನಾರ ಯಾಕೆ ಇಟ್ಟುಕೊಳ್ಳ ಕಿಚ್ಕಿಸ್ಕೊರ್ರಿ. ದೇವರ ಕಿಚ್ಕಾಕತ್ತಲ್ಲ ಕೊಯ್ಕೊಳಕತ್ತಿಲ್ಲ.
ಎಷ್ಟು ಸಿಕ್ತಂದ್ರೆ ಕೇಳ್ತೀವ ಮಕ್ಕಳು ನಾವು. ಹೊರಗಟ್ಟವ್ರಿಗೆ ಅದೇನೋ ತೋರಿಸ್ದಂಗೆ ಆದಂಗೆ ಆಕೈತಿ.
ಯಾವ
ತಿಂಗಳನಾಥ ಗಲ್ಲದಾಗ ಉತ್ತಾರದ ಗೆರೆ ಸಿಗವಲ್ದ ತಿಂಗಳನಾಥ,
ಹಾ ಹಾ.
ಮಾಡ್ತಾನ?
ಮತ್ತೆ ಎಲ್ಲರ ಐತಿ? ಹಾ, ಹ್ಮ್. ಅಲ್ಲಿ ಐತೆ. ಅದು ಎಲ್ಲೈತೆ ಅಂದ್ರ ಇಲ್ಲೈತಿ.
ಹಿಚಕ್ತಾರೋ?
ಏನ್ ತೆಗ್ ನಿಂದ್ರೆ ಮುಗಿತೈತೆ. ತಂಗಿ ತುದಿಗೆ ಬಂದ್ರೆ ಸುಮ್ಮನೆ ನಿಂದ್ರು ಬೇ.
ಊರಪ್ಪನಾಗ ನಾವು ಕಾಲ್ ಮಾಡಿ ಹೊಡಿಸ್ಕೊಂಡು ಉದ್ಯೋಗ ಮಾಡ್ತೀವಿ ಗಾಡಿನ. ಹಾ, ಸಿಕ್ತು ಸಿಕ್ತು.
ಬಿಡ್ರೆ.
ಎಲ್ಲೈತ್ರಿ?
ಯಾ ಅಲ್ಲಿ ಹೊರ ಕ್ರಿಕೆಟ್ ಆಡಕತ್ತೈತಿ ನೋಡಿ, ಸುಮ್ಮ ಹೋಗು.
ಎಲ್ಲೈತಿ?
ಏ, ನಿಮ್ಮ ಉತ್ತಾರದ ಗೆರಿ ಸಿಕ್ತಂದೆ. ಹಾ, ನಿನ್ನ ಮನಸ್ನಾಗ ಯಾವ ಹೇಳ, ನೀ ಆ ಗಂಟಿ ಗಂಗೆನ ಮದುವೆ ಆಗ್ಬೇಕಂತ
ಹೇಳು. ಅವ್ವ, ಹೌದ್ರಿ.
ಹಾ, ನಾ ಕೊಡಂಗಿಲ್ರಿ, ನಾ ಕೊಡಂಗಿಲ್ಲ ಬಿಡ್ರಿ ಅವು.
ಆಗದು. ಏ, ನೀ ಕೊಡ್ತಿ ಅಂದ್ರೆ ನಾ ಬಿಡಂಗಿಲ್ಲ.
ಹಾ, ನೀನ್ ತಗೊಂಬೋಯಪ್ಪ.
ಹ್ಮ್, ಹುಚ್ಚ ಅವನಿಗೇನಾರ ಮದುವೆ ಮಾಡ್ಕೊಟ್ಟೆ ಅಂತಂದ್ರೆ ರಾತ್ರಿ ಹನ್ನೆರಡು ಗಂಟೆ ಗಂಟೆ ಬಾರಿಸುವಂತಾನೆ ಸಾಯ್ತಾನ.
ಹೋ ಹೋ ಹೋ.
ಈಕಿ ರಂಡಿ ಮುಂಡೆ ಹಾಕಳ, ಈಕಿದ ಐದ್ನೂರು ಮಾಸಾಸನ ನನಗೆ ಬರ್ತೈತಿ ನೋಡಿ.
ಮತ್ ಮತ್ ಯಾರ್ಯಾರು ಕೊಟ್ರೆ ಚಲೋ ಆಕತಿ.
ನೀ ಯಾರಿಗೆ ಕೊಡ್ಬೇಕಂತ ಹೇಳು?
ಹೇಳಿ ಹೇಳಿ.
ನಿನ್ನ ಮಗ ಈ ಚುಚ್ಚೋನ್ಗ ಕೊಡ್ಬೇಕಂತದಿ.
ಹಾ, ಬರ್ತಾಕತ್ತ ನೋಡಿ.
ಮುಚ್ಚು ಬಾಯಿ ಸೊಟ್ಟು ಬಿಟ್ಟನ ಅದಾಮ. ಚುಚ್ಚು ನೀ ಕೊಟ್ಟೆ ಅಂದ್ರೆ ಹನ್ನೆರಡು ಗಂಟೆ ರಾತ್ರಿ ಚುಚ್ಚಿ ಚುಚ್ಚೆ ಈಕಿನ ಸಾಯಿ ಹೊಡಿತಾನ ಮಗ ಅವ.
ಹೋ ಹೋ.
ನೀ ಅವನಿಗೂ ಕೊಡಬೇಡ.
ಮತ್ತೆ ಯಾರಿಗೆ?
ನನಗ ಕೇಳಿದೆನು ದಿಂಗಡನಾಥ ಎಲ್ಲಾ ತಂದು ನನಗ ಹಚ್ಚಿದ್ರ ನಾ ಏನಂತ ಹೇಳಿ ದಿಂಗಡನಾಥ?
ಹಾಗೆ.
ನಾನೇ ಹೇಳ್ಬೇಕಾ? ತಡಿ, ಫೋನ್ ಹಚ್ಚಿ ಬಿಡ್ತೀನಿ.
ಹಾ. ಅಬ್ಬಬ್ಬಬ್ಬಬ್ಬ.
ಹಲೋ, ಯಾರು? ಶಿವಪ್ಪನ? ಶಿವ ಯಾರು? ಹಾ, ಗಣಪ.
ಹಾ.
ಅಪ್ಪಿಲ್ಲ ಏನಪ್ಪ? ವಾಕಿಂಗ್ ಹೋಗ್ಯಾರ ಅವ್ವ.
ಒಳಗ ರೊಟ್ಟಿ ಬಿಡಕತ್ತ.
ಏ, ಹೊರಗೆ ಕೂತ.
ನಿಮ್ಮೊಂದು ಗುದ್ದಾಗಂಡಿ ನನ್ನ ಮಕ್ಳು ರೊಟ್ಟಿ ಬಡಿಯಾಕ ದೇವ್ರವ್ರು ನೂರ ಎಂಟು ಕೆಲಸ ಇಲ್ಲ ಇಲ್ಲಪ್ಪ. ಈ ಕಡೆ ಇಬ್ರು ಅವ್ಯಾಕ ನನ್ನ ಮಕ್ಳು ಇದ್ರು, ಅವರು ತಂದಿ ಮಕ್ಕಳು. ಅವು ಹಂಗ ಒದರ್ತಿರ್ತಾವ ಹೇಳವು. ಯಪ್ಪ, ಅಪ್ಪನ ಹತ್ರ ಕೆಲಸ ಇತ್ತಪ್ಪ. ಅಪ್ಪಿಲ್ಲ, ನೀನೇ ಸ್ವಲ್ಪ ನೋಡಲ್ಲ ಹಂಗಾರ. ಹಾ, ಅಲ್ಲಿ ಮೂರನೇ ಟೀಚರ್, ನಾಲ್ಕನೇ ಕಪಾಟ, ಐದನೇ ಬುಕ್ಕು, ಆರನೇ ಪೇಜ್ ನೋಡಿಯಪ್ಪ. ಹ್ಞೂ, ಈಕಿದು ರುದ್ರಾಕ್ಷಿ ಅಂತದ ಐತ್ ನೋಡಕ್ಕಿದು ಹಣೆ ಬರ ಭಾಳ ಕೆಟ್ಟ ಐತೆ ಆಕಿದು. ತೆಗೆದು ನೋಡು ಸ್ವಲ್ಪ. ಹಾ ಹಾ ಹ್ಮ್.
ಹಾ?
ಅವನು
ಹ್ಮ್.
ಹ್ಮ್.
ಹೊಲ್ದಾಗ ಅಕ್ಕಿ ಹೊಡ್ಯಾಕೈತ್ ನಾ ಏನು?
ಏ ಅವೆಲ್ಲ.
ಎಷ್ಟು ಗಬ್ಬು ಗಲೀಜೈತ ಇವ್ರವ್ರು ಇವ್ರ ಭವಿಷ್ಯ ಹೇಳೋದು ಹೆಂಗೆ ಅಪ್ಪಿಗೆ ಅದನ್ನ. ಆಯ್ತಪ್ಪ, ನಾ ಹೇಳ್ತೀನಪ್ಪ. ಅಪ್ಪ ಬಂದ್ರ ಸ- ಸ- ಸಣ್ಣ ಮಗ ಫೋನ್ ಹಚ್ಚಿದ್ದೆ ಅಂತ ಹೇಳಪ್ಪ. ಹ್ಞೂ ಹ್ಞೂಪ ಹ್ಞೂಪ ಹ್ಞೂಪ.
ಹಾ.
ಕೆಲಸ ಆತ್ ನಿಮ್ದು.
ಹೇಳಪ್ಪ.
ನಿನ್ನ ಮಗಳಿಗೆ ಯಾರು ಕೊಟ್ಟು ಮದುವೆ ಮಾಡಿದ್ರೆ ನಿನ್ನ ಮಗಳು ಉದ್ಧಾರ ಆಗ್ತಾಳೆ ಅಂತಂದ್ರ, ನಾಳೆ ಮಠ ಮಠ ಮಧ್ಯಾಹ್ನದಾಗ ನಿನ್ನ ಕೈಯಾಗ ಯಾವ ಹಣ್ಣೊಂದು ತಂದು ಕೊಡ್ತಾನ ಅವನದ ನಿನ್ನ ಮಗಳು ಅಂತ ತಿಂಗಳನಾಥ ಆಜ್ಞೆ ಮಾಡ್ಯಾನ.
ಹಾ ಹಾ. ಏನ್ ಮಾಡಲಿ? ಓ.
ಇದಕ್ಕೆ ಏನಾರ ತಪ್ಪಿ ನಡೀದಿ ನಿಮ್ಮ ಮೌ ನಿಂದು ಇರ್ಬಿ ಕಾಲದ ಮರಣ ಐತ್ಲೆ ನಿಂದು.
ಆತ್ರಿಯಪ್ಪ.
ಹ್ಮ್.
ನಮ್ಮ ಅಪ್ಪ ಇರ್ಬೇಕಲ್ಲ, ಸಾಯ್ತಾನ ಬಿಡ್ರಿ ಹಂಗ ಅದನ್ನ.
ಹಾ.
ಯಪ್ಪ, ಕಣ್ ತೆಗಿನನ್ರಿ.
ಇನ್ನೂ ತೆಗೆದಿಲ್ಲ ಏನ್ರಿ ನೀ?
ಮತ್ತೆ ನೀವು ತೆಗಿ ಅಂದ್ರೆ ತೆಗಿಬೇಕಪ್ಪ.
ಈಗ ತೆಗೆದು ಹಾಳಾಗೋರಿ ನಿಮ್ಮವ್ರು, ನಂದು ಉದ್ಯೋಗನ ಆಗೈತಿ.
ಆ ಅಮ್ಮ, ಶಾಪ ಹಾಕ್ಬೇಡ್ರಿ ಮತ್ತೆ ತಂಗಿ.
ಆ.
ಅಮಾಸಿ ದಿವಸ ಮಧ್ಯದಿಂದ ಯಾವನೋ ಬಂದು ತಂಪಂದಿರ್ತಾನಂತ, ಯಾವ ಮಗ ಏನ್ ಇರ್ತಿದ್ದಾನ?
ಏ, ಗೊತ್ತಾಗ್ಲಿಲ್ಲ ಅವನ ಯಪ್ಪ ಐಸ್ ಮರ ಬಾಬ್ಯಾ.
ಆ.
ಹಾಲಿಂದರಿ ಮೊಸರಿಂದರಿ.
ಮಜ್ಜಿಗೆ ದರಿ ನಂದು ಬೆಣ್ಣೆ ದರಿ ಹಾಲಿಂದ ಹಾಲ. ಜೈ ನಾಥ್ ಬಾ ನಮ್ಮ ಹೊಲಕ್ಕ ಬನ್ನಿ ಹಿಡಿದು ಬಿಡು ಕಡಿಚ ಕಡಿಚ.
ಮಗನ. ಶಾಪ.